So week two current affairs discuss ಮಾಡೋಣ ಇವತ್ತು. ಇಂಪಾರ್ಟೆಂಟ್ ಈ ವಾರದಲ್ಲಿ ಏನೇನು ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ಇದ್ವು ಅಂತ ಅದನ್ನು ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ಹೋಪ್ ಮಿಷನ್ ಅಥವಾ H O P HOPE mission. ಇದು ಏನಪ್ಪ ಅಂತಂದರೆ HOPE mission Himalayan outpost for planetary exploration. ಇದನ್ನು ಎಲ್ಲಿ ಮಾಡ್ಯಾರಪ್ಪ ಅಂತಂದರೆ ಲಡಾಖ್ನ ಜೋಕರ್ ವ್ಯಾಲಿಯಲ್ಲಿ, ಸಾವ್ಕರ್ ವ್ಯಾಲಿ. ಯಾರು ಮಾಡಿದ್ರು ಅದನ್ನು? ಇಸ್ರೋದವರು. ಯಾಕೆ ಮಾಡಿದ್ರು ಅಂತಂದರೆ ಮಾರ್ಸ್ ಮತ್ತು ಮೂನ್, ಮಂಗಳ ಗ್ರಹ ಮತ್ತು ಚಂದ್ರನ ವಾತಾವರಣದಲ್ಲಿ ಏನಾಯ್ತಲ್ಲ ವಾತಾವರಣನ, ಮಂಗಳ ಮತ್ತು ಚಂದ್ರನಲ್ಲಿರುವ ವಾತಾವರಣನ ಭೂಮಿಯಲ್ಲಿ ಸೃಷ್ಟಿಸಿ ಅಧ್ಯಯನ ಮಾಡುವುದು. ಭೂಮಿಯಲ್ಲಿ ಎಲ್ಲಿ ಅಂತಂದರೆ ಈ ಈ ಪ್ರದೇಶದಲ್ಲಿ ಅದನ್ನು ವಾತಾವರಣ ಸೃಷ್ಟಿ ಮಾಡಿ ಆ ಆ ಪ್ರದೇಶದಲ್ಲಿ ಏನೇನು ಮಾನವನ ಮೇಲೆ ಮಾನವನ ದೈಹಿಕ, ಮಾನಸಿಕ ಮತ್ತು ಜೈವಿಕ ಏನೇನು ಪ್ರಭಾವ ಬೀರ್ತದಂತ ಅಧ್ಯಯನ ಮಾಡೋಕೆ ಏನು ಮಾಡ್ಯಾರೆ ಅಂತಂದರೆ ಇದು ಹೋಪ್ ಮಿಷನ್ ಮಾಡ್ಯಾರೆ. ಇದರೊಂದಿಗೆ ಟೆಕ್ನಾಲಜಿಕಲ್ ಏನಪ್ಪ ತಂತ್ರಜ್ಞಾನದ ಬಗ್ಗೆ ಏನು ಪ್ರಭಾವ ಬೀರ್ಬೋದು ನೋಡಿ, ತಂತ್ರಜ್ಞಾನದ ಏನು ಪ್ರಭಾವ, ರೋವರ್ ಚಲನೆ ಇರ್ಬೋದು. ಓಕೆ, ರೋವರ್ ಚಲನೆ ಅಂದರೆ ಇಲ್ಲಿ ಯಾವ ರೀತಿ ರೋವರ್ ಚಲನೆ ಮಾಡಿದರೆ ಅಲ್ಲಿ ಬಾಹ್ಯಾಕಾಶದಲ್ಲಿ ಅದನ್ನೇ ನಾವು ಯಾವ ರೀತಿ ಕಂಟಿನ್ಯೂ ಮಾಡ್ಬೋದು, ಅದು ಯಾವ್ಯಾವ ತೊಂದರೆ ಉಂಟಾಗ್ಬೋದು ಅಂತ ಇಲ್ಲಿ ಅಧ್ಯಯನ ಮಾಡ್ತಾರೆ. ಹೌದಾ? ಸೊ ಮಾನವನ ಮೇಲೆ ಪರಿಣಾಮ ಏನಾಗುತ್ತೆ ಮತ್ತು ತಂತ್ರಜ್ಞಾನದ ಮೇಲೆ ಏನು ಪರಿಣಾಮ ಆಗುತ್ತೆ, ಯಾವ ರೀತಿ ನಾವು ತಂತ್ರಜ್ಞಾನ ಅಭಿವೃದ್ಧಿಪಡಿಸ್ಬೋದು ಅಂತ ಆ ಮಂಗಳ ಮತ್ತು ಚಂದ್ರನ ವಾತಾವರಣದಲ್ಲಿ ಭೂಮಿ ಮೇಲೆ ಸೃಷ್ಟಿ ಮಾಡಿ ಅಧ್ಯಯನ ಮಾಡೋದಕ್ಕೆ ಏನು ಮಾಡ್ತಾರೆ, ಹೋಪ್ ಮಿಷನನ್ನು ಇಸ್ರೋದವರು ಮಾಡಿದ್ದಾರೆ. ಹಾಗಾದರೆ ಬೇರೆ ದೇಶದವ್ರದ್ದು ಐತಾ? ಇದೇ ಇದೇ ರೀತಿ ಐತೆ. ಯು ಎಸ್ ಎದವ್ರದ್ದು ಏನದಪ್ಪ ಅಂದರೆ ಮಾರ್ಸ್ ಡೆಸರ್ಟ್ ಅಂತೇಳಿ ಒಂದು ಅಮೆರಿಕದಲ್ಲಿ ತಾಣ ಐತೆ. ಅಲ್ಲೇನು ಮಾಡ್ತಾರೆ, ಸೇಮ್ ಮಂಗಳ ಗ್ರಹದ ವಾತಾವರಣ ಭೂಮಿ ಮೇಲೆ ಸೃಷ್ಟಿ ಮಾಡಿ ಅಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ರಷ್ಯಾದ ಏನೈತಪ್ಪ ಅಂದರೆ B I O S three ಅಂತ. ಈ ಬಿ I S three ಏನು ಮಾಡ್ತೈತೆ ಅಂದರೆ ಸೇಮ್ ಬೇರೆ ಗ್ರಹಗಳೆಲ್ಲ ವಾತಾವರಣ ಭೂಮಿ ಮೇಲೆ ಸೃಷ್ಟಿ ಮಾಡಿ ಅಲ್ಲಿನೂ ಮಾನವನ ಮೇಲೆ ಮತ್ತು ತಂತ್ರಜ್ಞಾನದ ಮೇಲೆ ಯಾವ ರೀತಿ ನಾವು ಎಕ್ಸ್ಪೆರಿಮೆಂಟ್ ಮಾಡ್ಬೋದು ಅಂತೇಳಿ ಅಧ್ಯಯನ ಮಾಡ್ತಾ ಇದ್ದಾರೆ. Moving on to next topic. ಇದೇನು ಕ್ವಶನ್ ಏನದಪ್ಪ ಅಂದರೆ ಬಯೋಚಾರ್ ಇನ್ ನೋಡಿ, biochar, what is the use of biochar in farming? ಇದು U P S C question. ಇದು ಏನದಪ್ಪ ಅಂತಂದರೆ biochar can be used as a part of the growing medium in vertical farming. Next, when biochar is a part of the growing medium, it promotes the growth of the nitrogen fixing microorganisms. Third one, when biochar is a part of the growing medium, it enables the growing medium to retain water for longer time. Which of the statements given above is are are correct? So all of the statements are correct. ಈ ಟಾಪಿಕ್ ಯಾಕೆ ತೊಗೊಂಡಿನಿ ಅಂತಂದರೆ ಇತ್ತೀಚೆಗೆ ಬಯೋಚಾರ್ ಸುದ್ದಿಯಲ್ಲಿ ಐತೆ. ಸೊ ಆ ಒಂದು ರೀಸನ್ನಿಂದಾಗಿ ಈ ಟಾಪಿಕ್ನ ತೊಗೊಂಡಿನಿ ಆಯ್ತಾ. ಈ ಬಯೋಚಾರ್ ಅಂದ್ರೆ ಏನಪ್ಪ ಅಂತಂದರೆ it's a rich in carbon ಅಥವಾ ಕಾರ್ಬನ್ ಅಂಶದಲ್ಲಿ ಇದು ಹೆಚ್ಚು ಕಾರ್ಬನ್ ಹೆಚ್ಚು ಅಂಶ ಹೊಂದಿದೆ. ಇದನ್ನು ಯಾವ ರೀತಿ ಪ್ರೊಡ್ಯೂಸ್ ಮಾಡ್ತಾರೆ ಅಂತಂದ್ರೆ ಎರಡು ರೀತಿ. ಒಂದು ಅಗ್ರಿ ರೆಸಿಡ್ಯೂಸ್ ಅಥವಾ ಕೃಷಿ ತ್ಯಾಜ್ಯದಿಂದ, ಓಕೆನಾ. ಇನ್ನೊಂದು ಮುನ್ಸಿಪಲ್ ವೇಸ್ಟ್. ಮೊದಲಿಗೆ ಏನು ಮಾಡ್ತಿದ್ರು, ಇವುಗಳನ್ನು ಬರ್ನ್ ಮಾಡ್ತಾಯಿದ್ರು, ಹೌದಾ? ಇದರಿಂದ ಏನಾಗ್ತಿತ್ತು, ಇದರಿಂದ ಏನಾಗ್ತಿತ್ತು, ಪೊಲ್ಯೂಷನ್ ಆಗ್ತಿತ್ತು. ಇತ್ತೀಚೆಗೆ ಏನು ಮಾಡ್ಯಾರೆ ಅಂತಂದ್ರೆ ಇವೆರಡನ್ನೂ ಏನು ಮಾಡ್ತಾರೆ, in the absence of oxygen ಇದನ್ನು ಸುಟ್ಟು ಏನು ಮಾಡ್ತಾರೆ ಅಂದರೆ ಎರಡು ರೀತಿ ನಾವು ಬಯೋ ಪ್ರಾಡಕ್ಟ್ಸ್ನ ಪ್ರೊಡ್ಯೂಸ್ ಮಾಡ್ತೀವಿ. ಒಂದು ಸಿನ್ ಗ್ಯಾಸ್ ಅಂತ, ಇನ್ನೊಂದು ಬಯೋ ಆಯಿಲ್. ನೋಡಿ, ಅಗ್ರಿ ರೆಸ್ಟಿ ಕೃಷಿ ತ್ಯಾಜ್ಯ ಎಲ್ಲಿ ಮಾಡ್ತಾಯಿದ್ರು, ಪಂಜಾಬ್ ಮತ್ತು ರಾಜಸ್ಥಾನಲ್ಲಿ, ಹರಿಯಾಣದಲ್ಲಿ ಏನು ಮಾಡ್ತಾರೆ, ಕೃಷಿ ತ್ಯಾಜ್ಯ ಜಾಸ್ತಿ ಸುಡ್ತಾ ಇದ್ರು, ಅದರಿಂದ ಪೊಲ್ಯೂಷನ್ ಆಗ್ತಾ ಇತ್ತು. ಮುನ್ಸಿಪಲ್ ವೇಸ್ಟನ್ನು ಅಷ್ಟೇ ಸುಡ್ತಿದ್ರಿಂದ ಡೆಲ್ಲಿಯಲ್ಲಿ ನೋಡಿ ಚಳಿಗಾಲದಲ್ಲಿ ಜಾಸ್ತಿ ಪೊಲ್ಯೂಷನ್ ಆಗ್ತದೆ. ಅದನ್ನ ಏನು ಮಾಡ್ತಾ ಇದ್ದಾರೆ, in the oxy absence of oxygen ಇಲ್ಲ ಇರ್ಲಾರ್ದಲ್ಲಿ ಸುಟ್ ಕೇಸಿಂದ ಸಿನ್ ಗ್ಯಾಸ್ ಮತ್ತು ಬಯೋಆಯಿಲ್ನ ಪ್ರೊಡ್ಯೂಸ್ ಮಾಡ್ತಾರೆ. It's a it's a form of biochar. ಇದನ್ನ ಏನು ಮಾಡ್ತಾ ಇದ್ದಾರೆ ಇವಾಗ ಅಂತಂದರೆ, ಇದನ್ನ ಏನು ಮಾಡ್ತಾರೆ ಅಂತಂದರೆ ಇದರ ಉಪಯೋಗ ಏನಿದೆಯಪ್ಪ ಅಂತಂದರೆ, ಒಂದು ಎನರ್ಜಿ ಪ್ರೊಡ್ಯೂಸ್ ಮಾಡೋಕ್ಕೆ ಅಥವಾ ಎನರ್ಜಿ ಪ್ರೊಡಕ್ಟ್ ಪ್ರೊಡ್ಯೂಸ್ ಮಾಡೋಕ್ಕೆ, ಹೌದಾ? ಜೊತೆಗೆ ಕಾರ್ಬನ್ ಸಿಂಕ್ ಆಗಿ ಅಥವಾ ಕಾರ್ಬನ್ ಶೇಖರಣೆ ಮಾಡೋಕ್ಕೆ, ವಿದ್ಯುತ್ ಉತ್ಪಾದನೆ ಮಾಡೋಕ್ಕೆ ಮತ್ತು ಕಾರ್ಬನ್ ಶೇಖರಣೆ ಮಾಡೋಕ್ಕೆ. ಮುಂದುವರೆದು ಏನು ಮಾಡ್ತಾರೆ, ಬಿಲ್ಡಿಂಗ್ ಬ್ಲಾಕ್ಸಲ್ಲಿ ಬಳಸೋಕ್ಕೆ ಬಯೋಚಾರ್ ಯೂಸ್ ಮಾಡ್ತಾ ಇದ್ದಾರೆ. ಓಕೆ, ಜೊತೆಗೆ ಏನಂತ water retention, U P S ಸಿಯಲ್ಲಿ ಕೇಳಿದ್ರಿ ಇದು ವಾಟರ್ ರಿಟೆನ್ಷನ್. ರಿಟೆನ್ಷನ್ ಅಂದರೆ ಅರೆ ಶುಷ್ಕ ಮತ್ತು ಶುಷ್ಕ ಪ್ರದೇಶ, arid arid and semi arid ಪ್ರದೇಶದಲ್ಲಿ, ಆರಿಡ್ ಮತ್ತು ಸೆಮಿ ಶುಷ್ಕ ಮತ್ತು ಅರೆ ಶುಷ್ಕ ಪ್ರದೇಶದಲ್ಲಿ ಮಣ್ಣಲ್ಲಿ ಹಾಕಿದ್ರೆ ಏನಾಗುತ್ತೆ ಅಂತಂದರೆ ವಾಟರ್ ರಿಟೆನ್ಷನ್ ಜಾಸ್ತಿ ಆಗುತ್ತೆ. ಸೊ ಬಯೋಚಾರ್ ಇದನ್ನು ಈ ರೀತಿಯಾಗಿ ಯೂಸ್ ಮಾಡೋಕ್ಕೆ ಮಾಡ್ಬೋದು ನಾವು, ಸರಿನಾ? Next topic, cloud burst. Use of the following statements with regard to cloud burst is are correct. It is ಇದು ಸಿ ಡಿ ಎಸ್ ಎಲ್ ಕೇಳಿದರು. It is defined as sudden localised very heavy downpour with cloud thunder and lightning, ಒಂದೇ ಸ್ಟೇಟ್ಮೆಂಟ್. ಎರಡನೇದು ಅಂತೆ, it mostly occurs in the hilly areas. Okay. Third, it results into very high intensity of rainfall, that is two fifty millimeters to three hundred millimeters in a couple of hours. Fourth one, it occurs only during day time. ಹೌದಾ? Select the correct answer using the code given below. ನೋಡಿ, ಕ್ಲೌಡ್ ಬರ್ಸ್ಟ್ ಬಗ್ಗೆ ಹಂಗಂದ್ರೆ ಏನು ಅಂತ ನೋಡೋಣ ಅಂತ. ಕ್ಲೌಡ್ ಬರ್ಸ್ಟ್ ಅಂತಂದರೆ ಒಂದು ಪ್ರದೇಶದಲ್ಲಿ ಒಂದು ಪ್ರದೇಶದಲ್ಲಿ ಒನ್ ಅವರಲ್ಲಿ ಒನ್ ಅವರಲ್ಲಿ ten centimetre, okay, in one place. Okay, one ಅವರಲ್ಲಿ ಟೆನ್ ಸೆಂಟಿಮೀಟರ್ ಮಳೆ, ಟೆನ್ ಸೆಂಟಿಮೀಟರ್ ಮಳೆ ಆದರೆ ಇನ್ನು ಒಂದು ಪ್ಲೇಸ್, ಒಂದೇ ಪ್ರದೇಶದಲ್ಲಿ ಒನ್ ಅವರಲ್ಲಿ ಹತ್ತು ಸೆಂಟಿಮೀಟರ್ ಮಳೆ, ಅದಕ್ಕೆ ಮೇಘಸ್ಫೋಟ ಅಥವಾ ಕ್ಲೌಡ್ ಬರ್ಸ್ಟ್ ಅಂತ ಕರೀತಾರೆ. ಕನ್ನಡದಲ್ಲಿ ಮೇಘಸ್ಫೋಟ ಅಂತ ಹೇಳ್ತಾರೆ. ಹಾಗಾದ್ರಿಂದ ಪ್ರೆಡಿಕ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ವಾ? ಯಾಕಂದರೆ ಒಂದು ಮುಂಜಾಗ್ರತೆ ಅಂತ ಅಂತಿದ್ರೆ ನಾವು ಕ್ರಮಗಳನ್ನು ಇದನ್ನು ಕೈಗೊಳ್ಬೋದು. ಪ್ರೆಡಿಕ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಯಾಕಂತಂದರೆ ಇದು ಆಲ್ ಆಫ್ ಸಡನ್ ಆಗುತ್ತೆ. ಇನ್ನೊಂದು ಏನಪ್ಪ ಅಂದರೆ, ಇದನ್ನು ನಾವು ಪ್ರೆಡಿಕ್ಟ್ ಮಾಡಬೇಕಾದ್ರೆ ರಡಾರ್ ಜಾಸ್ತಿ ಇರಬೇಕು, ನಂಬರ್ ಆಫ್ ರಡಾರ್ಸ್ ಜಾಸ್ತಿ ಇರಬೇಕು. ಓಕೆನಾ? ನಂಬರ್ ಆಫ್ ರಡಾರ್ಸ್ ಜಾಸ್ತಿ, ಇದರಿಂದ ನಾವು ಪ್ರೆಡಿಕ್ಟ್ ಮಾಡ್ಬೋದು. ಆದರೆ ಏನಾಗ್ತಿದೆ ಅಂತಂದರೆ ಆಲ್ ಆಫ್ ಸಡನ್ ಇರೋದ್ರಿಂದ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ. ನಂಬರ್ ಆಫ್ ರಡಾರ್ಸ್ ಹಿಮಾಲಯದಲ್ಲಿ ಇಲ್ಲ. ಓಕೆ, ಇದು ಎಲ್ಲಿ ಸಂಭವಿಸ್ತದೆ ಮೇನ್ಲಿ ಅಂತಂದರೆ ಒಂದು ಹಿಲ್ಲಿ ರೀಜನ್ಸ್ ಅಥವಾ ಗುಡ್ಡಗಾಡು ಪ್ರದೇಶದಲ್ಲಿ. ಭಾರತದಲ್ಲಿ ಎಲ್ಲೆಲ್ಲಿ ಆಗ್ತದೆ ಅಂದರೆ ಒಂದು ಹಿಮಾಲಯನಲ್ಲಿ ಮತ್ತು ಇನ್ನೊಂದು ವೆಸ್ಟರ್ನ್ ಘಾಟ್ಸ್, ಈ ಎರಡು ಪ್ರದೇಶದಲ್ಲಿ ಕ್ಲೌಡ್ ಬರ್ಸ್ಟ್ ಅಥವಾ ಮೇಘಸ್ಫೋಟ ಆಗುತ್ತೆ. ಕೇರಳದಲ್ಲಿ ಆಯ್ತಲ್ಲ, ಕೇರಳದಲ್ಲಿ ವೆಸ್ಟರ್ನ್ ಘಾಟ್ಸ್ ಕೇರಳದಲ್ಲಿ ಮತ್ತು ಹಿಮಾಲಯ ಪ್ರದೇಶದಲ್ಲಿ ರೀಸೆಂಟಾಗಿ ಆಯಿತು, ಹೌದಾ? ಸೊ ಇವೆರಡು ಏನಾಗುತ್ತೆ ಅಂತಂದರೆ ಇವೆರಡು ಪ್ರೋನ್ ಇರ್ತವೆ ಮೇಘಸ್ಫೋಟ ಆಗೋಕ್ಕೆ. ಇದಕ್ಕೆ ಇನ್ನೊಂದು ಏನಪ್ಪ ಅಂತಂದರೆ ಒಂದೇ ಸಮಯದಲ್ಲಿ ಒಂದೇ ಸಮಯದಲ್ಲಿ ಅತಿ ಹೆಚ್ಚು ಮಳೆ ಬೀಳೋದ್ರಿಂದ ಏನಾಗುತ್ತೆ ಅಂದರೆ ಪ್ರವಾಹ ಪರಿಸ್ಥಿತಿ ಉಂಟಾಗುತ್ತೆ. ಒಂದೇ ಸಮಯದಲ್ಲಿ ಉಂಟಾಗ, ಯಾಕಂದರೆ ಅಲ್ಲಿ ಸಡನ್ನಾಗಿ ಮಳೆ ಜಾಸ್ತಿ ಪ್ರವಾಹ ಪರಿಸ್ಥಿತಿ ಉಂಟಾಗುತ್ತದೆ, ಹೌದಾ? ಕ್ಲೌಡ್ ಬರ್ಸ್ಟ್ ಅಂದರೆ ನೋಡಿದ್ವಿ. So next topic next topic related next question ಯಾವುದಾದ್ರೂ ಬಂದಿದೆ, ಇದು ಯು ಪಿ ಎಸ್ ಸಿಯಲ್ಲಿ ಕೇಳ್ಯಾರ ಸಿ ಎಸ್ ಸಿ ಪ್ರಿಲಿಮ್ಸಲ್ಲಿ. According to India's national bio policy and biofuels, which of the following can be used as a raw materials for the production of biofuels? Twenty ಟ್ವೆಂಟಿಯಲ್ಲಿ ಅನ್ಸುತ್ತೆ ಇದು ಕ್ವಶನ್. ಕಸವ ಅಂದರೆ cassava damaged wheat grains, biofuels ಯಾವುದರಿಂದ ಪ್ರೊಡ್ಯೂಸ್ ಮಾಡ್ತಾರೆ ಅಂತ. Cassava, damaged wheat grains, groundnut seeds, horse gram, rotten potatoes and sugar beet. ನೋಡಿ, ಗ್ರೌಂಡ್ ನಟ್ ಮತ್ತು ಹಾರ್ಸ್ ಗ್ರಾಮಿಂದ ಬಳಸಂಗಿಲ್ಲ ನಾವು. ಸೊ ಅದೇನಪ್ಪ ಅಂದರೆ ಉಳ್ಕಿದ್ದು ಇವುಗಳಿಂದ ಎಲ್ಲದರಿಂದನೂ ನಾವು ಶುಗರ್ ಬೀಟ್ ಉಪಯೋಗಿಸಿ ನಾವು ಬಯೋಫಿಲ್ಸ್ನ ನೋಡ್ಬೋದು. ಹಾಗಾದ್ರೆ ಈ ಟಾಪಿಕ್ ಯಾಕೆ ತೊಗೊಂಡಿವಿ ಅಂತಂದರೆ ಇದ್ರ ರಿಲೇಟೆಡ್ ಎಥೆನಾಲ್ ಬ್ಲೆಂಡಿಂಗ್ ಇತ್ತೀಚೆಗೆ ಸುದ್ದಿಯಲ್ಲಿತ್ತು. ಎಥೆನಾಲ್ ಬ್ಲೆಂಡಿಂಗ್ ಇತ್ತೀಚೆಗೆ ಏನು ಮಾಡಿದ್ರೆ ಆಕೋ ಇನ್ಸೂರೆನ್ಸ್ದವರು ಮತ್ತು ಟೊಯೋಟಾ ಕಂಪ್ನಿದವರು.
ಟೊಯೋಟಾ ಕಂಪ್ನಿದವ್ರು ಏನು ಮಾಡ್ಯಾರೆ ಅಂತಂದರೆ ethanol blending E twenty ethanol blending use ಮಾಡಿದರೆ ನಾವು ಇಂಜಿನ್ ವ್ಯಾರಂಟಿ ಕೊಡೋಂಗಿಲ್ಲ ಅಂತ ಹೇಳ್ಯಾರೆ ಯಾರೋ ಇವರಿಬ್ಬರು, ಮತ್ತು ಇನ್ಸೂರೆನ್ಸ್ ಕ್ಲೇಮ್ ಆಗಂಗಿಲ್ಲ ಅಂತ ಹೇಳ್ಯಾರೆ. ಹಾಗಾದರೆ ಎಥನಾಲ್ ಬ್ಲೆಂಡಿಂಗ್ ಅಂದರೆ ಏನಪ್ಪ ನೋಡಿ, ಪೆಟ್ರೋ ಪೆಟ್ರೋಲಲ್ಲಿ ಓಕೆ ಟ್ವೆಂಟಿ ಪರ್ಸೆಂಟ್ ಎಥನಾಲನ್ನು ಮಿಕ್ಸ್ ಮಾಡೋದಕ್ಕೆ ಏನಂತಾರೆ ಅಂದರೆ ಎಥನಾಲ್ ಬ್ಲೆಂಡಿಂಗ್ ಅಂತ. Ethanol is a type of alcohol produced by sugar. Okay, ಇಲ್ಲಿ ನೋಡಿದ್ವಲ್ಲ, ಕಸವ ಇರ್ಬೋದು, ಬೀಟನ್ ಶುಗರ್ ಬೀಟ್ ಇರ್ಬೋದು, ಡ್ಯಾಮೇಜ್ಡ್ ಪೊಟ್ಯಾಟೋಸ್ ಇರ್ಬೋದು, ಕಬ್ಬಿನಿಂದ ಇರ್ಬೋದು, ಅದರಿಂದ ಏನು ಮಾಡ್ತಾರೆ ಎಥನಾಲನ್ನು ಪ್ರೊಡ್ಯೂಸ್ ಮಾಡ್ತಾರೆ. ಅದಕ್ಕೆ ethanol blending petrol plus ಈ ಟ್ವೆಂಟಿ ಪರ್ಸೆಂಟ್. ಇದು ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಪ್ಪತ್ತು ಪರ್ಸೆಂಟ್ ಮಾಡ್ಬೇಕಂತ ಕೇಂದ್ರ ಸರ್ಕಾರ ಗುರಿ ಹಾಕಿ, ಮೊದಲಿಗೆ ಇದು ಎರಡು ಸಾವಿರದ ಮೂವತ್ತಿತ್ತು, ಇವಾಗ ಏನು ಮಾಡ್ರೆ ಅಡ್ವಾನ್ಸ್ ಮಾಡ್ಯಾರ ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಇಲ್ಲಿ ಭಾರತದಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಇವಾಗ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಹದಿನೈದು ಪರ್ಸೆಂಟ್ ನಾವು ಎಥನಾಲ್ ಬ್ಲೆಂಡಿಂಗ್ನ ಟಾರ್ಗೆಟ್ನ ರೀಚ್ ಆಗಿವಿ ಕಂಪೇರ್ ಟು ಟೂ ತೌಸಂಡ್ ಫೋರ್ಟೀನಲ್ಲಿ. ಹೌದಾ? ಈ ಎಥನಾಲ್ ಬ್ಲೆಂಡಿಂಗ್ನಿಂದ ಏನು ಯೂಸ್ ಆದಪ್ಪ ಅಂತಂದರೆ ಒಂದು ಆಯಿಲ್ ಇಂಪೋರ್ಟ್ ಕಡಿಮೆ ಆಗುತ್ತೆ, ಒಂದು ಆಯಿಲ್ ಇಂಪೋರ್ಟ್ ಕಡಿಮೆ ಆಗುತ್ತೆ, ಮತ್ತು ಪೊಲ್ಯೂಷನ್ ಕಡಿಮೆ ಆಗುತ್ತೆ. ಯಾಕಪ್ಪ ಅಂತಂದರೆ ethanol is a sustainable fuel, ಹೌದಾ? ಪರಿಸರಕ್ಕೆ ಯಾವುದೇ ರೀತಿ ಹಾನಿ ಮಾಡೋಂಗಿಲ್ಲ. ಸೊ ಆಯಿಲ್ ಇಂಪೋರ್ಟ್ ಕಡಿಮೆ ಆಗುತ್ತಾ ಮತ್ತು ಪೊಲ್ಯೂಷನ್ ಕಡಿಮೆ ಆಗುತ್ತಾ. ಇದರಿಂದ ನಾವು ಪ್ಯಾರಿಸ್ ಟಾರ್ಗೆಟ್ನ ರೀಚ್ ಮಾಡ್ಬೋದು ಮತ್ತು ಜಾಗತಿಕ ತಾಪಮಾನಕ್ಕೆ ನಾವು ಕಡಿಮೆ ಕೊಡುಗೆಯನ್ನು ನೀಡ್ಬೋದು, ಸುಸ್ಥಿರ ಪರಿಸರವನ್ನು ನಾವು ಸ್ಥಾಪಿಸ್ಬೋದು. So this is what ethanol blending. Next, which one of the following statements correctly defines the term biofortification? Okay, enrichment of the nutrient quality of the soil using biological agents, breeding crops to increase their nutritional values, increase of organometallic compounds in the organism through energy flow in the ecosystem, adaptation of genetic variable plants for breeding of the high yielding varieties. ಇಲ್ಲಿ ಎಲ್ಲಿ ಕೇಳ್ಯಾರ ಅಂದರೆ ಸಿ ಎ ಪಿ ಎಫ್ ಅಲ್ಲಿ. ಓಕೆ, ಇದಕ್ಕೆ ಕರೆಕ್ಟ್ ಆನ್ಸರ್ ಅಂದರೆ ಇನ್ಕ್ರೀಸ್ the nutritional values. ಈ ಟಾಪಿಕ್ ಯಾಕೆ ತಗೊಂಡಿವಿಪ್ಪ ಅಂತಂದರೆ ನೆಕ್ಸ್ಟ್ ಇನ್ನೊಂದು ಅದೇ ರಿಲೇಟೆಡ್ ಇನ್ನೊಂದು question, golden rice, genetically modified golden rice has been engineered to meet human nutritional requirements. Which one of the following statements best qualifies golden rice? One statement, the grains have been fortified with genes to provide three times higher grain yield per acre than the other other high yielding varieties. ಎರಡನೇದು, it grains contains provitamin A which upon ingestion is converted to vitamin A in the human body. Third, its mo its modified genes causes synthesis of all the nine essential amino acids. Fourth one, it modified genes causes the fortification of its grains. ಓಕೆನಾ? The best answer is vitamin A, two second statement. ಹಾಗಾದರೆ ಇದನ್ನು ಯಾಕೆ ತೊಗೊಂಡೇವಿ ಈ ವಾರ ಅಂತಂದರೆ ಬಯೋಫೋರ್ಟಿಫೈಡ್ ಪೊಟ್ಯಾಟೊ ಅಂತ ನೀವು ನೋಡಿರ್ಬೋದು. ಬಯೋಫಾರ್ಟಿ ಫಾರ್ಟಿಫಿಕೇಶನ್ ಎರಡು ಟೈಪ್ ಅದಾವೆ, ಒಂದು ಫಾರ್ಟಿಫಿಕೇಶನ್ ಅಂತ, ಒಂದು ಬಯೋಫಾರ್ಟಿಫಿಕೇಶನ್. ನೋಡಿ, ನೀವು ಎನರ್ಜಿ ಡ್ರಿಂಕ್ ಕುಡಿದಿರ್ತೀರಾ, ಎನರ್ಜಿ ಡ್ರಿಂಕ್ ಅಥವಾ ಫ್ರೂಟ್ ಜ್ಯೂಸ್ ಇರ್ಬೋದು. ಫ್ರೂಟ್ ಜ್ಯೂಸಲ್ಲಿ ಏನು ಮಾಡಿರ್ತಾರೆ, ವಿಟಮಿನ್ ಎ, ವಿಟಮಿನ್ ಡಿ ಅಂತ ಅಂತ ಅದಂತ ಹೇಳಿರ್ತಾರೆ. ಓಕೆನಾ? ಅದಕ್ಕೆ ಫೋರ್ಟಿಫಿಕೇಶನ್ ನ್ಯಾಚುರಲ್ ಆಗಿ ಇರಂಗಿಲ್ಲ, ಅದರಲ್ಲಿ ಆ್ಯಡ್ ಮಾಡಿರ್ತಾರೆ, ಅದಕ್ಕೆ ಏನಂತಾರೆ ಫೋರ್ಟಿಫಿಕೇಶನ್ ಅಂತಾರೆ. ಈ ಬಯೋಫೋರ್ಟಿಫಿಕೇಶನಲ್ಲಿ ಏನು ಮಾಡ್ತಾರೆ ಅಂದರೆ ಸೀಡ್ಸಲ್ಲಿ ಏನು ಮಾಡ್ತಾರೆ ಅಂದರೆ ವಿಟಮಿನ್ಸ್, ಓಕೆ, ಮಿನರಲ್ಸ್ ಮಿನರಲ್ಸ್ ಮತ್ತು ಅಮೈನೋ ಆ್ಯಸಿಡ್ಸ್ನ ಸೇರಿಸ್ತಾರೆ. ಸೊ that ಏನಾಗುತ್ತೆ ಅಂತಂದರೆ ಹಿಡನ್ ಹಂಗರ್ ಕಡಿಮೆ ಆಗುತ್ತೆ, ಹಿಡನ್ ಹಂಗರ್ ಕಡಿಮೆ ಆಗುತ್ತೆ. ಇದು ಭಾಳ ಇಂಪಾರ್ಟೆಂಟ್. ಭಾರತದಲ್ಲಿ ಹೆಚ್ಚು ಹೆಚ್ಚು ಮರೆಮಾಚಿದ ಹಸಿವು ಐತೆ. ಹಿಡನ್ ಹಂಗರ್ ಅಂತಂದರೆ ಊಟ ಮಾಡ್ತಿರ್ತೀವಿ, ಬಟ್ ಆ ನ್ಯೂಟ್ರಿಷನಲ್ ವ್ಯಾಲ್ಯೂಸ್ ಇರಂಗಿಲ್ಲ ಊಟದಲ್ಲಿ. ಅದಕ್ಕೆ ಏನಂತಾರೆ, ಹಿಡನ್ ಹಂಗರ್ ಅಂತಾರೆ. ನ್ಯೂಟ್ರಿಷನಲ್ ಕೊರತೆ ಇರೋ ಊಟ ಮಾಡಿದ್ರು ಏನೂ ನಮಗೆ ಆ ನ್ಯೂಟ್ರಿಷನ್ ಪೂರ್ತಿ ಆಗಲ್ಲ. ಮಾನವ ದೇಹಕ್ಕೆ ಎಷ್ಟು ನ್ಯೂಟ್ರಿಷನ್ ಬೇಕಾಗುತ್ತೆ ಅದು ಪೂರ್ತಿ, ಅದಕ್ಕೆ ಹಿಡನ್ ಹಂಗರ್ ಅಂತಾರೆ. ಈ ಬಯೋಫಾರ್ಟಿಫಿಕೇಶನ್ ಮೇನ್ ಏನು ಏಮ್ ಏನಪ್ಪ ಅಂತಂದರೆ, ಜನರ ಸಾಮಾನ್ಯ ಆಹಾರದಲ್ಲಿ ಏನು ಮಾಡ್ಬೋದು, ವಿಟಮಿನ್ಸ್ನ ಸೇರಿಸಬೇಕು, ಮಿನರಲ್ಸ್ ಸೇರಿಸ್ಬೇಕು ಮತ್ತು ಅಮೈನೋ ಆಸಿಡ್ಸ್ನ ಸೇರಿಸ್ಬೇಕು ಅನ್ನೋದೇ ಗುರಿ. ಮೊದಲಿಗೆ ಬಯೋಫಾರ್ಟಿಫಿಕೇಶನ್ ಭಾಳ ದಿವಸನೂ ಐತೆ. ಬಯೋಫಾರ್ಟಿಫಿಕೇಶನ್ ಏನು ಮಾಡ್ತಾ ಇದ್ದಾರೆ ಅಂತಂದರೆ ನೋಡಿ, ಅವಾಗ ನೋಡಿದೀವಿ ಗೋಲ್ಡನ್ ರೈಸ್, ರೈಸಲ್ಲಿ ಐತೆ, ಓಕೆ, ವೀಟ್ ಐತೆ, ಸೋಯಾಬೀನಲ್ಲಿ ಐತೆ, ಸೋಯಾಬೀನಲ್ಲಿ ಬಯೋ ಬಯೋಫಾರ್ಟಿಫಿಕೇಶನ್ ಮಾಡ್ಯಾರೆ, ಓಕೆನಾ. ಪೊಮೊಗ್ರಾನೆಟ್ಸಲ್ಲಿ ಐತೆ, ದಾಳಿಂಬೆಯಲ್ಲಿ ಐತೆ. ಇದು ಏನು ಮಾಡ್ತಾರೆ ಅಂತಂದರೆ ಮಹಿಳೆಯರಲ್ಲಿ, ಪ್ರಮುಖವಾಗಿ ಮಹಿಳೆಯರಲ್ಲಿ ಮಕ್ಕಳಲ್ಲಿ ಹಿಡನ್ ಹಂಗರನ್ನು ಕಡಿಮೆ ಮಾಡೋದು ಅಥವಾ ಮರೆಮಾಚಿದ ಹಸಿವನ್ನು ಕಡಿಮೆ ಈ ಈ ಸಾಮಾನ್ಯವಾಗಿ ಆಹಾರಗಳ ಮೂಲಕ ನ್ಯೂಟ್ರಿಷನಲ್ ನಮಗೆ ಸಿಗಂಗೆ ಮಾಡ್ತಾರೆ. ಇದಕ್ಕೆ ಬಯೋಫಾರ್ಟಿಫಿಕೇಶನ್ ಅಂತಾರೆ. ರೀಸೆಂಟಾಗಿ ಯಾಕೆ ಸುದ್ದಿಯಲ್ಲಿ ಐತೆ ಅಂದರೆ, ರೀಸೆಂಟಾಗಿ ಪೊಟ್ಯಾಟೋಗೂ ವಿಟಮಿನ್ಸ್ ಮತ್ತು ಮಿನರಲ್ಸ್ ಸೇರಿಸಿ ಅದನ್ನು ಸಾಮಾನ್ಯ ಭಾಳ ಉತ್ತರ ಭಾರತದಲ್ಲಿ ಪೊಟ್ಯಾಟೋನ ಜಾಸ್ತಿ ತಿಂತಾರೆ, ಆಲೂಗಡ್ಡೆನ ಜಾಸ್ತಿ ತಿಂತಾರೆ. ಸೊ ಆ ಪೊಟ್ಯಾಟೋಲ್ಲಿ ವಿಟಮಿನ್ ಮತ್ತು ಮಿನರಲ್ ಸೇರಿಸಿ ಆ ನ್ಯೂಟ್ರಿಷನ್ ವ್ಯಾಲ್ಯೂ ಅವರಿಗೆ ದೊರೆಯಂಗಾಗಲಿ ಅಂತ ಬಯೋ ಪೊಟ್ಯಾಟೋನ ಬಯೋಫಾರ್ಟಿಫಿಕೇಶನ್ ಮಾಡ್ತಾ ಇದ್ದಾರೆ. ಓಕೆನಾ? ಫೋರ್ಟಿಫಿಕೇಶನ್ ಮತ್ತು ಬಯೋಫಾರ್ಟಿಫಿಕೇಶನ್ ಅರ್ಥ ಆಯ್ತು ಅಂತ ಅನ್ಸುತ್ತೆ. ಓಕೆ, ಸೊ ನೆಕ್ಸ್ಟ್ ವೀಕ್ ಮತ್ತೆ ಹೊಸ ಹೊಸ ಕರೆಂಟ್ ಅಫೇರ್ ಜೊತೆಗೆ ಮೀಟ್ ಆಗೋಣ. Thank you.